ಹಾಯ್, ನಾನು ಸಿಂಧು. ವಾರ್ಸಿಟಿಯ ಇನ್ನೊಂದು ವಿಡಿಯೋಗೆ ಸ್ವಾಗತ. ಕೊನೆ ವಿಡಿಯೋದಲ್ಲಿ ಡೆಟ್ ಆರಿಜಿನ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅದರ ಜೊತೆಗೆ ಎರಡು ತುಂಬಾ ಪಾಪ್ಯುಲರ್ ಡೆಟ್ ಫಂಡ್ಸ್ ಆಗಿರೋ ಲಿಕ್ವಿಡ್ ಫಂಡ್ಸ್ ಹಾಗೆ ಓವರ್ ನೈಟ್ ಫಂಡ್ಸ್ ಬಗ್ಗೆ ಕೂಡ ಡಿಸ್ಕಸ್ ಮಾಡಿದ್ವಿ. ಈ ವಿಡಿಯೋದಲ್ಲಿ ಅದೇ ಕಾನ್ವರ್ಸೇಷನ್ ನ ಮುಂದುವರಿಸ್ತಾ ಎರಡು ಮುಖ್ಯವಾದ ಡೆಟ್ ಫಂಡ್ಸ್ jargons ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಹಾಗೆ ಇನ್ನೊಂದಿಷ್ಟು ಡೆಟ್ ಫಂಡ್ಸ್ ಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಮ್ಯಾಕ್ಯುಲೆ ಡ್ಯೂರೇಷನ್ ಆಫ್ ಬಾಂಡ್ಸ್ ಇಂದ ಸ್ಟಾರ್ಟ್ ಮಾಡೋಣ. ಹಾಗೆ ಅಸ್ಯೂಮ್ ಮಾಡಿ, ನೀವು 10 ಲಕ್ಷನ 2 ವರ್ಷದಲ್ಲಿ ಮೆಚೂರ್ ಆಗ್ತಿರೋ ಅಂತ ಬಾಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಾ. ಬಾಂಡ್ ನಿಮ್ಗೆ ಇಂಟ್ರೆಸ್ಟ್ ಅಂದ್ರೆ ಕೂಪನ್ ಇಂಟ್ರೆಸ್ಟ್ ನ ಪ್ರತಿ 3 ತಿಂಗಳಿಗೆ ಪೇ ಮಾಡುತ್ತೆ. 2 ವರ್ಷದ ನಂತರ ನೀವು ನಿಮ್ ಪ್ರಿನ್ಸಿಪಲ್ ಅಮೌಂಟ್ ಆಗಿರೋ 10 ಲಕ್ಷ ಕೂಡ ವಾಪಸ್ ಬರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ. ನಂಗೆ ಗೊತ್ತು, ಇದು ನಿಮ್ಗೆ ಸ್ವಲ್ಪ ವಿಯರ್ಡ್ ಅನ್ಸ್ಬೋದು. ಆದ್ರೆ ನೀವೇನಾದ್ರೂ ಬಾಂಡ್ ಮ್ಯಾಥ್ ನ ಎಷ್ಟ್ ದಿನ ನಿಮ್ ಇನ್ವೆಸ್ಟ್ಮೆಂಟ್ ರಿಕವರ್ ಆಗಕ್ ಬೇಕು ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡ್ಬೇಕಂದ್ರೆ ಅದು 2 ವರ್ಷ ಆಗಿರಲ್ಲ, ಅದಕ್ಕಿಂತ ಸ್ವಲ್ಪ ಕಡಿಮೆ ಆಗಿರುತ್ತೆ. 1 ವರ್ಷ 8 ತಿಂಗಳು ಅನ್ಕೊಳ್ಳೋಣ. ಈ ಕೇಸಲ್ಲಿ 1.8 ಆಗುತ್ತೆ ಡ್ಯೂರೇಷನ್ ಆಫ್ ಬಾಂಡ್. ಡ್ಯೂರೇಷನ್ ಅನ್ನೋದು ನಿಮ್ ಇನ್ವೆಸ್ಟ್ಮೆಂಟ್ ಅಮೌಂಟ್ ನ ರಿಕವರ್ ಮಾಡ್ಕೊಳ್ಳೋಕೆ ಎಷ್ಟು ದಿನ ಬೇಕಾಗುತ್ತೆ ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ಸೊ ಇದು ತುಂಬಾನೇ ಮುಖ್ಯವಾದ ಬಾಂಡ್ ಮೆಟ್ರಿಕ್ ಆಗುತ್ತೆ. ಡ್ಯೂರೇಷನ್ ನ ತುಂಬಾ ಡೀಟೇಲ್ ಆಗಿ ವಾರ್ಸಿಟಿ ಮಾಡ್ಯೂಲ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದೀವಿ. ಬೆಟರ್ ಆಗಿ ಅರ್ಥ ಮಾಡ್ಕೊಳ್ಳೋಕೆ ನೀವ್ ಇದನ್ನ ಓದಕ್ಕೆ ಎನ್ಕರೇಜ್ ಮಾಡ್ತೀನಿ. ನಾನ್ ನೆಕ್ಸ್ಟ್ ಡಿಸ್ಕಸ್ ಮಾಡ್ತಿರೋ ಟರ್ಮ್ ಯಾವ್ದಂದ್ರೆ modified duration of bond. Modified duration ನ ಇಯರ್ಸ್ ಅಲ್ಲಿ ಮೆಷರ್ ಮಾಡ್ತಾರೆ. ಇದು ಇಂಟ್ರೆಸ್ಟ್ ರೇಟ್ ಚೇಂಜಸ್ಗೆ ಇರೋ ಅಂತ ಬಾಂಡ್ ನ ಸೆನ್ಸಿಟಿವಿಟಿ. ಬಾಂಡ್ ಪ್ರೈಸಸ್ ಮತ್ತೆ ಇಂಟ್ರೆಸ್ಟ್ ರೇಟ್ಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಆಗಿರುತ್ತೆ. ಹಾಗೆ ಅಸ್ಯೂಮ್ ಮಾಡಿ, ಮಾಡಿಫೈಡ್ ಡ್ಯೂರೇಷನ್ 3.2% ಇದೆ. ಈ ಕೇಸಲ್ಲಿ 1% ಇಂಟ್ರೆಸ್ಟ್ ರೇಟ್ ಜಾಸ್ತಿ ಅಥವಾ ಕಡಿಮೆ ಆದ್ರೆ ಬಾಂಡ್ ಪ್ರೈಸ್ ಕೂಡ 3.2% ಜಾಸ್ತಿ ಅಥವಾ ಕಡಿಮೆ ಆಗುತ್ತೆ. ಏನಾದ್ರೂ ಇಂಟ್ರೆಸ್ಟ್ ರೇಟ್ 1.5% ಜಾಸ್ತಿ ಅಥವಾ ಕಡಿಮೆ ಆದ್ರೆ ಬಾಂಡ್ ಪ್ರೈಸ್ 4.8% ಜಾಸ್ತಿ ಅಥವಾ ಕಡಿಮೆ ಆಗುತ್ತೆ. ಜನರಲ್ ಆಗಿ ಬಾಂಡ್ ಡ್ಯೂರೇಷನ್ ಜಾಸ್ತಿ ಇದ್ರೆ ಇಂಟ್ರೆಸ್ಟ್ ರೇಟ್ ಚೇಂಜ್ಗೆ ಸೆನ್ಸಿಟಿವಿಟಿ ಕೂಡ ಜಾಸ್ತಿ ಇರುತ್ತೆ. ಈ ಮೆಷರ್ ಇಂದ ಗೊತ್ತಾಗುತ್ತೆ, 1% interest rate change short duration ಬಾಂಡ್ಗೆ compare ಮಾಡಿದ್ರೆ ಲಾಂಗ್ ಡ್ಯೂರೇಷನ್ ಬಾಂಡ್ ಪ್ರೈಸ್ ಮೇಲೆ ಜಾಸ್ತಿ ಇಂಪ್ಯಾಕ್ಟ್ ಮಾಡುತ್ತೆ. ಈ ಜಾರ್ಗನ್ಸ್ ನ ನೀವು ಅರ್ಥ ಮಾಡ್ಕೋಬೇಕಾಗಿರೋ ಮೂಲ ಉದ್ದೇಶ ಏನಂದ್ರೆ, ಸೆಬಿ ಸರ್ಕ್ಯುಲರ್ ಈ ಟರ್ಮ್ಸ್ ನ ಬೇಸಿಸ್ ಮೇಲೆ ಡೆಟ್ ಫಂಡ್ಸ್ ನ ಡಿಫೈನ್ ಮಾಡುತ್ತೆ. ಉದಾಹರಣೆಗೆ, ultra short duration fund formal definition check ಮಾಡಿ. ಈ ಸರ್ಕ್ಯುಲರ್ ಪ್ರಕಾರ ultra short duration fund debt market instruments ಗಳಲ್ಲಿ, ಅದು ಕೂಡ 3ರಿಂದ 6 ತಿಂಗಳು ಮ್ಯಾಕ್ಸಿಮಮ್ ಡ್ಯೂರೇಷನ್ ಇರುವಂತ ಕಮರ್ಷಿಯಲ್ ಪೇಪರ್ಸ್, ಬಾಂಡ್ಸ್ ಗಳಲ್ಲಿ ಇನ್ವೆಸ್ಟ್ ಮಾಡಬಹುದು. 3ರಿಂದ 6 ತಿಂಗಳು ಡ್ಯೂರೇಷನ್ ಇರುವಂತ ಡೆಟ್ ಇನ್ಸ್ಟ್ರೂಮೆಂಟ್ಸ್ ಶಾರ್ಟ್ ಮೆಚುರಿಟಿನ ಸೂಚಿಸುತ್ತೆ. ಉದಾಹರಣೆಗೆ, DSP ultra short duration fund ಪೋರ್ಟ್ಫೋಲಿಯೋನ ನೋಡಿ. ಇದರ ಪೋರ್ಟ್ಫೋಲಿಯೋದಲ್ಲಿ ಒಂದ್ ದಿನದಿಂದ 365 ದಿನಗಳ ತನಕ ಮೆಚುರಿಟಿ ಇರುವಂತ ಮನಿ ಮಾರ್ಕೆಟ್ ಇನ್ಸ್ಟ್ರೂಮೆಂಟ್ಸ್ ಇದೆ. ಟಿ-ರೆಪ್ಸ್ ಕೂಡ ಇದೆ. ಟಿ-ರೆಪ್ಸ್ ಅಂದ್ರೆ ಓವರ್ ನೈಟ್ ಬಾರೋಯಿಂಗ್ಸ್. ಹಾಗೆ ಬಾಂಡ್ಸ್ ಮತ್ತೆ NCDs ಕೂಡ ಇದೆ. ಇದು ಸ್ವಲ್ಪ ಲಾಂಗರ್ ಮೆಚುರಿಟಿ, ಅಂದ್ರೆ ಒಂದ್ ವರ್ಷಕ್ಕಿಂತ ಜಾಸ್ತಿ ಮೆಚುರಿಟಿನ ಹೊಂದಿದೆ. ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು, ಒಂದ್ ವರ್ಷಕ್ಕಿಂತ ಜಾಸ್ತಿ ಮೆಚುರಿಟಿ ಹೊಂದಿರೋ ಬಾಂಡ್ಸ್ ಮತ್ತೆ NCDಸ್ಗೆ ಹೇಗೆ ಅಲ್ಟ್ರಾ ಶಾರ್ಟ್ ಡ್ಯೂರೇಷನ್ ಫಂಡ್ ಅಲ್ಲಿ ಬಂತು ಅಂತ. ವೆಲ್, ಇದೇನಕ್ಕಂದ್ರೆ ಸೆಬಿ ಡ್ಯೂರೇಷನ್ ಆಫ್ ಫಂಡ್ ನ ಡಿಫೈನ್ ಮಾಡೋದು ಮೆಚುರಿಟಿ 3ರಿಂದ 6 ತಿಂಗಳು ಇರ್ಬೋದು ಅಂತ. ಈ ಡೆಫಿನಿಷನ್ ಅಗ್ರಿಗೇಟ್ ಪೋರ್ಟ್ಫೋಲಿಯೋ ಲೆವೆಲ್ ಅಲ್ಲಿ ಇರುತ್ತೆ ಹೊರತು ಇಂಡಿವಿಜುವಲ್ ಸ್ಕ್ರಿಪ್ಟ್ಸ್ ಲೆವೆಲ್ ಅಲ್ಲಿ ಸ್ಪೆಸಿಫೈ ಮಾಡೋದಿಲ್ಲ. ಸೊ ಓವರ್ ಆಲ್ ಎಲ್ಲಾ ಇನ್ವೆಸ್ಟ್ಮೆಂಟ್ ಬ್ಯಾಲೆನ್ಸ್ ಆಗಿ ಇಡೋದು, ಹಾಗೆ ಓವರ್ ಆಲ್ ಮೆಚುರಿಟಿ ಕೂಡ ಪ್ರಿಸ್ಕ್ರೈಬ್ಡ್ ರೇಂಜ್ ಅಲ್ಲಿ ಇರೋ ಹಾಗೆ ನೋಡ್ಕೊಳ್ಳೋದು ಫಂಡ್ ಮ್ಯಾನೇಜರ್ ಕೆಲಸ ಆಗಿರುತ್ತೆ. So ultra short duration fund ಯಾರು ಹಣನ 1ರಿಂದ 2 ವರ್ಷಗಳ ತನಕ ಪಾರ್ಕ್ ಮಾಡೋಕೆ ಇಷ್ಟಪಡ್ತಾರೋ ಅಂತವ್ರಿಗೆ ಒಳ್ಳೆ ಆಪ್ಷನ್. ಏನಾದ್ರೂ ನೀವು ಒಂದ್ ವರ್ಷದ ಒಳಗಿನ ಟೈಮ್ ಪೀರಿಯಡ್ಗೆ ನೋಡ್ತಿದ್ರೆ ಬೆಟರ್ ಆಪ್ಷನ್ ಅಂದ್ರೆ ಓವರ್ ನೈಟ್ ಫಂಡ್ ಅಥವಾ ಲಿಕ್ವಿಡ್ ಫಂಡ್. ಹಾಗೆ ರಿಟರ್ನ್ಸ್ ಬಗ್ಗೆ ನೋಡೋದಾದ್ರೆ ಅಲ್ಟ್ರಾ ಶಾರ್ಟ್ ಡ್ಯೂರೇಷನ್ ಫಂಡ್ ಇಂದ ಬ್ಯಾಂಕ್ ರೇಟ್ಸ್ ಅಷ್ಟೇ ರಿಟರ್ನ್ಸ್ ನ ಎಕ್ಸ್ಪೆಕ್ಟ್ ಮಾಡಬಹುದು. ಈ ಡೆಟ್ ಫಂಡ್ಸ್ ಡಿಸ್ಕಷನ್ ನ ಮುಗ್ಸಕ್ಕಿಂತ ಮುಂಚೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಫಂಡ್ ಬಗ್ಗೆ ಡಿಸ್ಕಸ್ ಮಾಡೋಣ. ಅದ್ ಯಾವ್ದಂದ್ರೆ ಕ್ರೆಡಿಟ್ ರಿಸ್ಕ್ ಫಂಡ್. ಸೆಬಿ ಹೇಗೆ ಕ್ರೆಡಿಟ್ ರಿಸ್ಕ್ ಫಂಡ್ ನ ಡಿಫೈನ್ ಮಾಡುತ್ತೆ ಅನ್ನೋದನ್ನ ಈ ಸರ್ಕ್ಯುಲರ್ದು ಎಕ್ಸ್ಟ್ರಾಕ್ಟ್ ನ ನೋಡಿ. ಯಾವ AMC credit risk fund ನ ರನ್ ಮಾಡುತ್ತೋ ಅದರ ಟೋಟಲ್ ಅಸೆಟ್ಸ್ ನ 65% ಕಾರ್ಪೊರೇಟ್ ಬಾಂಡ್ಸ್ ಅಲ್ಲಿ, ಅದು ಕೂಡ ಇನ್ವೆಸ್ಟ್ಮೆಂಟ್ ಗ್ರೇಡಿಂಗ್ AA ಅಥವಾ ಅದಕ್ಕಿಂತ ಕೆಳಗಿನ ರೇಟಿಂಗ್ ಇರೋ ಬಾಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಸೆಬಿ ಸ್ಪೆಸಿಫೈ ಮಾಡುತ್ತೆ. ಉದಾಹರಣೆಗೆ, ಏನಾದ್ರೂ ಬಾಂಡ್ ಇಶ್ಯೂ ಮಾಡ್ತಿರೋ ಕಂಪನಿದು ಕ್ರೆಡಿಟ್ ವರ್ತಿನೆಸ್ ತುಂಬಾ ಚೆನ್ನಾಗಿದ್ರೆ ಬಾಂಡ್ಸ್ ರೇಟಿಂಗ್ ಹೈ ಇರುತ್ತೆ, ಮೇ ಬಿ AAA ಇರುತ್ತೆ. ಅದೇ ಏನಾದ್ರೂ ಕ್ರೆಡಿಟ್ ವರ್ತಿನೆಸ್ ಕ್ವೆಶನಬಲ್ ಇದ್ರೆ ಆ ತರದ್ ಕಂಪನೀಸ್ ಇಶ್ಯೂ ಮಾಡಿರೋ ಬಾಂಡ್ಸ್ ಕ್ರೆಡಿಟ್ ರೇಟಿಂಗ್ ಕೂಡ ಕಡಿಮೆ ಇರುತ್ತೆ, ಮೇ ಬಿ AA ಅಥವಾ BB ಇರುತ್ತೆ. AA indicate ಮಾಡುತ್ತೆ ಕ್ರೆಡಿಟ್ ವರ್ತಿನೆಸ್ ಚೆನ್ನಾಗಿಲ್ಲ ಅಂತ. ಸೊ ಹೀಗಾಗಿ ಕ್ರೆಡಿಟ್ ರಿಸ್ಕ್ ಫಂಡ್ ಮುಖ್ಯವಾಗಿ AA ಅಥವಾ ಲೋವರ್ ಗ್ರೇಡೆಡ್ ಬಾಂಡ್ಸ್ ಮೇಲೆ ಇನ್ವೆಸ್ಟ್ ಮಾಡುತ್ತೆ. ಇದರ ಅರ್ಥ ಬಾಂಡ್ಸ್ ಮ್ಯಾಕ್ಸಿಮಮ್ ರಿಸ್ಕ್ ನ ಕ್ಯಾರಿ ಮಾಡುತ್ತೆ. ಹಾಗಾಗಿ ಬಾಂಡ್ಸ್ ಇಶ್ಯೂ ಮಾಡಿರೋದ್ರಿಂದ ಡಿಫಾಲ್ಟ್ ರಿಸ್ಕ್ ಮತ್ತೆ ಕ್ರೆಡಿಟ್ ಡೌನ್ ಗ್ರೇಡ್ ಜಾಸ್ತಿ ಇರುತ್ತೆ. ಕ್ರೆಡಿಟ್ ಡೌನ್ ಗ್ರೇಡ್ ಅಂದ್ರೆ AA bonds BB ರೇಟಿಂಗ್ಗೆ ಹೋಗೋದು. ಇದರ ಅರ್ಥ ಬಾಂಡ್ ಪ್ರೈಸ್ ಮ್ಯಾಸಿವ್ ಹಿಟ್ ತಗೊಳುತ್ತೆ. ಇದು NAVಲಿ ತುಂಬಾ ಡಿಪ್ಗೆ ಕಾರಣ ಆಗುತ್ತೆ. ಹಾಗೆ ಜ್ಞಾಪಕ ಇಟ್ಕೊಳ್ಳಿ, ಸೆಬಿ ಹೇಳುತ್ತೆ 65% AA bond ಅಲ್ಲಿ ಇರ್ಬೇಕು ಅಂತ. ಆದ್ರೆ ಉಳ್ದಿದ್ 35%ಗೆ ಯಾವುದೇ ಸ್ಪೆಸಿಫಿಕೇಶನ್ಸ್ ಇಲ್ಲ.
ಕ್ರೆಡಿಟ್ ರಿಸ್ಕ್ ಫಂಡ್ ಅಂದ್ರೆ ಫಂಡ್ ಮ್ಯಾನೇಜರ್ಸ್ ಜಾಸ್ತಿ ರಿಟರ್ನ್ಸ್ ನಿರೀಕ್ಷೆಯಲ್ಲಿ ಹೆಚ್ಚು ಅಪಾಯ ಇರುವಂತ ಇನ್ವೆಸ್ಟ್ಮೆಂಟ್ಸ್ ಅಲ್ಲಿ ಹೂಡಿಕೆ ಮಾಡೋ ಫಂಡ್. ಕ್ರೆಡಿಟ್ ರಿಸ್ಕ್ ಫಂಡ್ ನ ಉದ್ದೇಶ ಏನಂದ್ರೆ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರಿಸ್ಕ್ ತಗೊಂಡು ರಿಸ್ಕ್ಗೆ ತಕ್ಕಂತೆ ರಿಟರ್ನ್ ಸಿಗೋ ಹಾಗೆ ಮಾಡೋದು. ಈ ಕಾರಣದಿಂದ ಫಂಡ್ ಮ್ಯಾನೇಜರ್ ಕ್ರೆಡಿಟ್ ವರ್ತಿನೆಸ್ ಕ್ವೆಶನಬಲ್ ಇರುವಂತ ಕಂಪನೀಸ್ಗೆ ಲೆಂಡ್ ಮಾಡ್ತಾರೆ. ಫಂಡ್ ಮ್ಯಾನೇಜರ್ ಯಾಕೆ ಈ ತರ ಮಾಡ್ತಾರೆ ಅಂದ್ರೆ, ಯಾವ ಕಾರ್ಪೊರೇಟ್ಗೆ ಫಂಡ್ಸ್ ಬೇಕಾಗಿರುತ್ತೋ ಅವ್ರು ಹೇಳ್ತಾರೆ, ನಮ್ಗೆ ದುಡ್ಡು ಕೊಡಿ, ನಾವು ನಿಮ್ಗೆ ಹೈಯೆಸ್ಟ್ ಇಂಟ್ರೆಸ್ಟ್ ರೇಟ್ ಇಂದ ಕಂಪನ್ಸೇಟ್ ಮಾಡ್ತೀವಿ ಅಂತ. ನೀವಿಲ್ಲಿ ವ್ಯಾಲಿಡ್ ಪಾಯಿಂಟ್ ನ ನೋಡ್ಬೋದು ಅಲ್ವಾ? ಯಾವ ಕಾರ್ಪೊರೇಟ್ಗೆ ಫಂಡ್ಸ್ ಬೇಕಾಗಿರುತ್ತೋ ಅವರು ಹೈಯೆಸ್ಟ್ ಇಂಟ್ರೆಸ್ಟ್ ರೇಟ್ ಕೊಟ್ಟು ಫಂಡ್ ಮ್ಯಾನೇಜರ್ಸ್ ನ ಅಟ್ರಾಕ್ಟ್ ಮಾಡ್ಲೇಬೇಕು. ಫಂಡ್ ಮ್ಯಾನೇಜರ್ ಯಾವಾಗ ಈ ತರದ ಕಂಪನಿಗಳಿಗೆ ಲೆಂಡ್ ಮಾಡ್ತಾರೋ ಅವ್ರು ಹೋಪ್ ಮಾಡ್ತಾರೆ, ದುಡ್ಡು ತಗೊಂಡಿರೋ ಎಂಟಿಟಿ ದುಡ್ಡನ್ ವಾಪಸ್ ಮಾಡುತ್ತೆ, ಹಾಗೆ ಇಂಟ್ರೆಸ್ಟ್ ಪೇಮೆಂಟ್ ಕೂಡ ಮಾಡುತ್ತೆ ಅಂತ. ಹಾಗೆ ಕಾರ್ಪೊರೇಟ್ ಎಂಟಿಟಿ ತನ್ನ ಕ್ರೆಡಿಟ್ ವರ್ತಿನೆಸ್ ನ ಇಂಪ್ರೂವ್ ಮಾಡ್ಕೊಳ್ಳುತ್ತೆ ಅಂತ ಕೂಡ ಹೋಪ್ ಮಾಡ್ತಾರೆ. ಕ್ರೆಡಿಟ್ ವರ್ತಿನೆಸ್ ಏನಾದ್ರೂ ಇಂಪ್ರೂವ್ ಆದ್ರೆ ಬಾಂಡ್ ಅಥವಾ ಪೇಪರ್ದು ರೇಟಿಂಗ್ ಕೂಡ ಇಂಪ್ರೂವ್ ಆಗುತ್ತೆ. ಏನಾದ್ರೂ ರೇಟಿಂಗ್ ಇಂಪ್ರೂವ್ ಆದ್ರೆ ಬಾಂಡ್ ಪ್ರೈಸ್ ಜಾಸ್ತಿ ಆಗುತ್ತೆ. ಇದರಿಂದ NAV ಕೂಡ ಜಾಸ್ತಿ ಆಗುತ್ತೆ. ಇಲ್ಲಿ ಪಾಯಿಂಟ್ ಏನಂದ್ರೆ, ತುಂಬಾ ಜನ ಡೆಟ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಡೆಟ್ ಫಂಡ್ಸ್ ಅಲ್ಲಿ ರಿಟರ್ನ್ಸ್ ನ ಚೇಸ್ ಮಾಡೋಕೆ ಇನ್ವೆಸ್ಟ್ ಮಾಡಲ್ಲ. ಬದಲಿಗೆ ಅವ್ರ ಹತ್ರ ಇರೋ ಎಕ್ಸಸ್ ಫಂಡ್ ನ ಪಾರ್ಕ್ ಮಾಡೋಕೆ ಇನ್ವೆಸ್ಟ್ ಮಾಡ್ತಾರೆ. ಹಾಗೆ ಬ್ಯಾಂಕ್ ರಿಟರ್ನ್ಸ್ ಅಷ್ಟೇ ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ರಿಟರ್ನ್ಸ್ ಚೇಸ್ ಮಾಡೋದೇ ಅವ್ರ ಮೇನ್ ಉದ್ದೇಶ ಆಗಿದ್ರೆ ಅದಕ್ಕೆ ಡೆಟ್ ಫಂಡ್ಸ್ ಗಿಂತ ಈಕ್ವಿಟಿ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು. ನೀವ್ ರಿಟರ್ನ್ಸ್ ಚೇಸ್ ಮಾಡೋದಾದ್ರೆ ನಿಮ್ ಇನ್ವೆಸ್ಟ್ಮೆಂಟ್ಸ್ಗೆ ಸಫಿಶಿಯಂಟ್ ಟೈಮ್ ಕೊಡೋದನ್ನ ಎನ್ಶೋರ್ ಮಾಡ್ಕೋಬೇಕು. ಸೊ ಡೆಟ್ ಫಂಡ್ಸ್ಗೆ ಟೈಮ್ ಕೊಡೋದಕ್ಕಿಂತ ಈಕ್ವಿಟಿ ಫಂಡ್ಸ್ಗೆ ಟೈಮ್ ಕೊಡ್ಬೋದು. ಡೆಟ್ ಫಂಡ್ಸ್ ನ ನಿಮ್ ಕ್ಯಾಪಿಟಲ್ ಪ್ರಿಸರ್ವ್ ಮಾಡೋಕೆ ಯೂಸ್ ಮಾಡಿ, ರಿಟರ್ನ್ಸ್ ಚೇಸ್ ಮಾಡೋಕ್ಕಲ್ಲ. ಸೊ ಇದೇ ಕಾರಣಕ್ಕೆ ನಾನು ಯಾವತ್ತೂ ಕ್ರೆಡಿಟ್ ರಿಸ್ಕ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಲ್ಲ. ಇದರ ಬಗ್ಗೆ ಯೋಚನೆ ಮಾಡೋಕೆ ನಿಮಗ್ ಬಿಡ್ತೀನಿ. ಜಸ್ಟ್ ರಿಮೈಂಡ್ ಮಾಡ್ತಿದ್ದೀನಿ, ಈ ವಿಡಿಯೋದಲ್ಲಿ ಹಾಗೆ ಹಿಂದಿನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಡೆಟ್ ಫಂಡ್ಸ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಹಾಗೆ ನಾನ್ ನಿಮ್ಗೆ ವಾರ್ಸಿಟಿ ವಿಸಿಟ್ ಮಾಡಿ ಅದರಲ್ಲಿ ಇರೋ ಇನ್ನೂ ಹೆಚ್ಚು ಡೆಟ್ ಫಂಡ್ಸ್ ಬಗ್ಗೆ ಓದಕ್ಕೆ ಹೈಲಿ ರೆಕಮೆಂಡ್ ಮಾಡ್ತೀನಿ. ನಿಮ್ಗೆ ಏನಾದ್ರೂ ಪ್ರಶ್ನೆಗಳಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.